ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. Shivaratri ಯ ಪವಿತ್ರ ಸ್ನಾನ, ಶುಭ ಮುಹೂರ್ತಗಳು, ಪೂಜಾ ಸಮಯ ಹಾಗೂ Shivaratri ಗೆ ಸಂಬಂಧಿಸಿದಂತಹ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಮಾಘ ಕೃಷ್ಣ ಪಕ್ಷದ ಚತುರ್ದಶಿಯು ಶಿವನಿಗೆ ಅತ್ಯಂತ ಪ್ರಿಯವಾದಂತಹ ದಿವಸ. ಈ ಶುಭ ದಿನವನ್ನೇ ಮಹಾಶಿವರಾತ್ರಿಯನ್ನಾಗಿ ಆಚರಿಸ್ತೀವಿ. ವರ್ಷಕ್ಕೊಮ್ಮೆ ಬರುವಂತಹ ಈ ಸರ್ವಶ್ರೇಷ್ಠವಾದಂತಹ Shivaratri ಯನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಿ ಉಪವಾಸವನ್ನು ಮಾಡಿ ರಾತ್ರಿ Jagarane ಯನ್ನು ಕೈಗೊಂಡು ಶಿವನ ಪೂಜಿಸೋದ್ರಿಂದ ಸಮಸ್ತ ರೋಗಗಳು ನಿವಾರಣೆಯಾಗಿ ಎಂತಹದ್ದೇ ದಾರಿದ್ರ್ಯ ಕಷ್ಟಗಳಿದ್ರೂ ಸಹ ಎಲ್ಲವೂ ಮಂಜಿನಂತೆ ಕರಗಿ ಹೋಗುತ್ತೆ. ಶಿವನ ಆರಾಧನೆಯಿಂದ ಮೃತ್ಯು ಭಯವನ್ನು ಸಂಪೂರ್ಣವಾಗಿ ದೂರ ಮಾಡ್ಬೋದು. ಇಂತಹ Shivaratri ಇದೇ ಫೆಬ್ರವರಿ 26ನೇ ತಾರೀಕು ಬುಧವಾರದಂದು ಆಚರಿಸಲಾಗುತ್ತೆ. Shivaratri ಯಲ್ಲಿ ಚತುರ್ದಶಿಯು ಸಾಯಂಕಾಲ ಗೋಧೂಳಿ ಸಮಯದಿಂದ ರಾತ್ರಿ ಪೂರ್ಣವಾಗಿ ಇರಬೇಕು. ಆಗಷ್ಟೇ Shivaratri ಯನ್ನು ಆಚರಿಸೋದು. ಬುಧವಾರ ಸೂರ್ಯೋದಯದಲ್ಲಿ ತ್ರಯೋದಶಿ ಇರುತ್ತೆ. ಆದರೆ ಸಾಯಂಕಾಲ ಗೋಧೂಳಿ ಸಮಯದಿಂದ ರಾತ್ರಿ ಪೂರ್ತಿಯಾಗಿ ಚತುರ್ದಶಿ ಇರೋದ್ರಿಂದ ಈ ಸಮಯ Shivaratri ಯ ಆಚರಣೆಗೆ ಅತ್ಯಂತ ಪ್ರಶಸ್ತವಾದದ್ದು. ಆ ದಿನ ವಿಶೇಷ ಯೋಗಗಳು ಇರೋದ್ರಿಂದ Shivaratri ಯ ಪೂಜೆಯಿಂದ ವಿಶೇಷ ಫಲಗಳು ಪ್ರಾಪ್ತಿಯಾಗತ್ತೆ. ಚತುರ್ದಶಿ ತಿಥಿಯ ಸಮಯನ ನೋಡೋದಾದರೆ ಫೆಬ್ರವರಿ 26ನೇ ತಾರೀಕಿನ ಬೆಳಿಗ್ಗೆ 11:08 ಫೆಬ್ರವರಿ 27ನೇ ತಾರೀಕಿನ ಬೆಳಿಗ್ಗೆ 8:54 ಇರುತ್ತೆ. Shivaratri ಆಚರಣೆಗೆ ಮುಖ್ಯವಾಗಿ ಸಾಯಂಕಾಲದಿಂದ ರಾತ್ರಿ ಪೂರ್ತಿಯಾಗಿ ಚತುರ್ದಶಿ ಇರಬೇಕು. ಹಾಗಾಗಿ 26ನೇ ತಾರೀಕಿನ ಬುಧವಾರ ಪೂಜೆ, ಉಪವಾಸ, ಜಾಗರಣೆಗಳನ್ನು ಮಾಡಿ ನಾವು Shivaratri ಯನ್ನು ಆಚರಿಸಬೇಕು. ಈ ದಿವಸ ಮಾಡುವಂತಹ ಪವಿತ್ರ ಸ್ನಾನ ಮಾಘ ಮಾಸದಲ್ಲಿ ಶ್ರೀಹರಿಗೆ ಮಾತ್ರ ಅಲ್ಲದೆ ಶಿವನಿಗೂ ಸಹ ಮಾಘ ಸ್ನಾನ ಆಚರಣೆ ಅತ್ಯಂತ ಮಹತ್ವವಾದದ್ದು. ಆದ್ದರಿಂದ ಮಹಾಕುಂಭಮೇಳದಲ್ಲಿ ಮಾಘ ಸ್ನಾನವನ್ನು ಮಾಡಿದರೂ ಸಹ ಈ ಒಂದು ಮಹಾಶಿವರಾತ್ರಿಯ ದಿವಸ ಮಾಘ ಸ್ನಾನವನ್ನು ಮಾಡೋದಕ್ಕೆ ಒಂದು ಕೊನೆಯ ದಿನ ಅಂತಲೇ ಹೇಳ್ಬೋದು. ಆದ್ದರಿಂದ ಯಾರೆಲ್ಲ ವಿಶೇಷ ದಿನಗಳಲ್ಲಿ ಮಾಡಿದರೂ ಸಹ ಈ ದಿನ ಮಾಘ ಸ್ನಾನವನ್ನು ನದಿ, ಕೆರೆ, ಬಾವಿ ನೀರು ಇಲ್ಲವೇ ಮನೆಯಲ್ಲಿರುವಂತಹ ಗಂಗಾ ಜಲದಿಂದಲೂ ಸಹ ಮಾಘ ಸ್ನಾನವನ್ನು ಮಾಡಬಹುದು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಈ ಒಂದು ಶ್ಲೋಕವನ್ನು ಹೇಳ್ಕೊಂಡು ನಾವು ಮಾಘ ಸ್ನಾನವನ್ನು ಮಾಡಬೇಕು. ಪವಿತ್ರ ಸ್ನಾನವಾದ ಮೇಲಿಂದ ಹಣೆಗೆ ವಿಭೂತಿಯನ್ನು ಇಟ್ಕೊಂಡು ರುದ್ರಾಕ್ಷಿಯನ್ನು ಧರಿಸಿ ಶಿವ ಸನ್ನಿಧಾನದಲ್ಲಿ ಉತ್ತರಾಭಿಮುಖವಾಗಿ ಕೂತ್ಕೊಂಡು ಈ ಒಂದು ದೇಶ ಕಾಲಗಳನ್ನು ಹೇಳಿ Shivapooja ಯನ್ನು ಮಾಡೋದಕ್ಕೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಈ ಒಂದು ಸಂಕಲ್ಪ ಮಾಡಿಕೊಳ್ಳುವಂತಹ ಈ ಒಂದು 4 ಸಾಲಿನ ಶ್ಲೋಕವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ, ನೀವು ನೋಡ್ಬೋದು. ಅದು ಯಾವ ರೀತಿ ಅಂತಂದರೆ, ದೇವದೇವ ಮಹಾದೇವ ನೀಲಕಂಠ ನಮೋಸ್ತುತೆ ಕರ್ತುಮಿಚ್ಛಾಮ್ಯಹಂ ದೇವ Shivaratri ವ್ರತಂ ತವ ತವ ಪ್ರಭಾವ ದೇವೇಶ ನಿರ್ವಿಘ್ನೇನ ಭವೇದಿದಂ ಕಾಮಾದ್ಯ ಶತ್ರವೋ ಮಾಂ ವೈ ಪೀಡಾಂ ಕುರುವಂತು ನೈವಹಿ. ಈ ರೀತಿಯಾಗಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಅಂದರೆ ನಾವು ಯಥಾನುಕೂಲ ಯಥಾಶಕ್ತಿಯಿಂದ ಉಪವಾಸದಿಂದ ನಿನ್ನನ್ನು ಪೂಜಿಸಿ Jagarane ಯನ್ನು ಮಾಡ್ತೀವಿ. ಯಾವ ಒಂದು ವಿಘ್ನಗಳು ಬರದೇ ಇರೋ ಹಾಗೆ ನಮ್ಮನ್ನು ಕಾಪಾಡಪ್ಪ ಅಂತ ಭಗವಂತನಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ನಾವು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಬುಧವಾರದ ಬ್ರಾಹ್ಮಿ ಮುಹೂರ್ತ ಬೆಳಿಗ್ಗೆ 5:03 5:52 ಇರುತ್ತೆ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ನಮಗೆ ಆಗಲ್ಲ ಅನ್ನೋಂಥವ್ರು 7:30ರಿಂದ ಬೆಳಿಗ್ಗೆ 9 ಗಂಟೆವರೆಗೂ ಸಹ ಅಮೃತ ಕಾಲ ಅಂತ ಹೇಳ್ತಾರೆ. ಆ ಒಂದು ಸಮಯದಲ್ಲೂ ಸಹ ನೀವು ಪೂಜೆಯನ್ನು ಮಾಡ್ಬೋದು. Shivaratri ಯಲ್ಲಿ ಮಾಡುವಂತಹ ಉಪವಾಸ. Shivaratri ನಲ್ಲಿ ಸಾಮಾನ್ಯವಾಗಿ ಬೆಳಿಗ್ಗೆ ಸಂಕಲ್ಪವನ್ನು ಮಾಡ್ಕೊಂಡಾದ್ಮೇಲಿಂದ ಸಂಪೂರ್ಣವಾಗಿ ಉಪವಾಸ ಇರಬೇಕು ಅಂತ ಹೇಳ್ತಾರೆ. ಆದರೆ 26ನೇ ತಾರೀಕು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಸಂಕಲ್ಪ ಮಾಡಿಕೊಂಡು ಉಪವಾಸ ಇದ್ದರೆ ಅವಾಗಲಿಂದ 27ನೇ ತಾರೀಕು ಬೆಳಿಗ್ಗೆ 6:40ವರೆಗೂ ಸಹ ಮಾಡೋದಕ್ಕೆ ಸಾಧ್ಯವಾದರೆ ಖಂಡಿತವಾಗ್ಲೂ ಮಾಡ್ಬೋದು. ಆಗಲಿಲ್ಲ, ಅನಾರೋಗ್ಯ ಸಮಸ್ಯೆ ಅಥವಾ ನಮಗೆ ಉಪವಾಸ ಎಲ್ಲ ಇರೋಕ್ಕಾಗಲ್ಲ, ಅಭ್ಯಾಸ ಇಲ್ಲ, ಈ ಥರ ಎಲ್ಲ ಹೇಳೋರು ಪೂಜೆ ಎಲ್ಲ ಆದಮೇಲಿಂದ ಅವಲಕ್ಕಿ ತಿನ್ಬೋದು, ಸಜ್ಜಿಗೆ ತಿನ್ಬೋದು ಅಥವಾ ಹಣ್ಣುಗಳನ್ನು ನೀವು ತಗೊಳ್ಬೋದು. Shivaratri ಯಲ್ಲಿ ಮುಖ್ಯವಾಗಿ ಸಾಯಂಕಾಲದ ಪೂಜಾ ಸಮಯಗಳು ಪ್ರಹಾರ ಅಂತಾರೆ, ಯಾಮ ಅಂತಾರೆ, ಕೆಲವು ಕಡೆ ಜಾವದ ಪೂಜೆ ಅಂತಲೂ ಹೇಳೋದುಂಟು. ಈ ಯಾಮ ಅಂದರೆ ಏನು? ಯಾಮ ಅಂದರೆ 3 ತಾಸುಗಳ ಕಾಲ, ಅಂದರೆ 3 ಗಂಟೆಗಳಲ್ಲಿ ಮಾಡುವಂತಹ ಪೂಜೆಗಳು. 12 ತಾಸುಗಳ ರಾತ್ರಿನಲ್ಲಿ 9 ಗಂಟೆಗೆ ಮುಂಚೆ ಮಾಡೋದಕ್ಕೆ ಮೊದಲ ಯಾಮ ಅಂತ ಹೇಳ್ತಾರೆ. 12 ಗಂಟೆ ಮುಂಚೆ ಮಾಡೋದಕ್ಕೆ ಎರಡನೇ ಯಾಮ, 3 ಗಂಟೆಗೆ ಮುಂಚೆ ಮಾಡೋದಕ್ಕೆ ಮೂರನೇ ಯಾಮ, 6 ಗಂಟೆಗೆ ನಾಲ್ಕನೇ ಯಾಮ ಅಂತ ಹೇಳ್ತಾರೆ. ಹಾಗಾಗಿ 4 ಯಾಮಗಳಲ್ಲಿ Shivaratri ಯಲ್ಲಿ ಪೂಜೆಯನ್ನು ಮಾಡೋದುಂಟು. ಇಲ್ಲಿ 4 ಯಾಮದ ಸಮಯಗಳನ್ನು ತಿಳ್ಕೊಳ್ಳೋಣ. ಮೊದಲ ಯಾಮದ ಪೂಜಾ ಸಮಯ ಸಾಯಂಕಾಲ 6:35 ರಾತ್ರಿ 9:20ವರೆಗೆ. ಎರಡನೇ ಯಾಮದ ಸಮಯ 9:35 ಮಧ್ಯರಾತ್ರಿ 12:30ವರೆಗೆ. ಇನ್ನು ಮೂರನೇ ಯಾಮ ಅಂದಾಗ 12:36 3:35. ನಾಲ್ಕನೇ ಯಾಮ 3:38 ಬೆಳಗಿನ ಜಾವ 6:40. ಹಾಗೆ ಈ ಒಂದೊಂದು ಯಾಮದ ಪೂಜೆಯಲ್ಲೂ ಸಹ ಒಂದೊಂದು ವಿಶೇಷತೆಗಳಿದೆ. ಪಂಚಾಕ್ಷರ ಮಂತ್ರವನ್ನು ಹೇಳಿದ ಮೇಲೆ ಮೊದಲನೇ ಯಾಮದಲ್ಲಿ ಶಿವಾಯ ನಮಃ, ಎರಡನೇ ಯಾಮದಲ್ಲಿ ಶಂಕರಾಯ ನಮಃ, ಮೂರನೆಯ ಯಾಮದಲ್ಲಿ ಮಹೇಶ್ವರಾಯ ನಮಃ. ಇದೆಲ್ಲದರ ಜೊತೆಗೆ ಮೊದಲನೇ ಯಾಮದಲ್ಲಿ ಪಂಚಾಮೃತ ಅಭಿಷೇಕವನ್ನು ಮಾಡಿ ಚಂದನ ಮತ್ತು ಕಣಗಲೆ ಹೂವು, ಬಿಲ್ವಪತ್ರೆಗಳನ್ನು ಸಮರ್ಪಿಸಬೇಕು. ಎರಡನೇ ಯಾಮದಲ್ಲಿ ಬಿಲ್ವಪತ್ರೆಯನ್ನು ವಿಶೇಷವಾಗಿ ಪೂಜಿಸಿ ಬಿಲ್ವಾಷ್ಟಕವನ್ನು ಹೇಳಬೇಕು. ಮೂರನೇ ಯಾಮದಲ್ಲಿ ಗೋಧಿಯಿಂದ ಮಾಡಿದಂತಹ ಮಂತ್ರಾಕ್ಷತೆ, ಅಂದರೆ ಅಕ್ಕಿಯಲ್ಲಿ ಮಾಡ್ತೀವಲ್ಲ ಹಾಗೆ ವಿಶೇಷವಾಗಿ ಗೋಧಿಯ ಅಕ್ಷತೆ ಮತ್ತು ಎಕ್ಕದ ಹೂವನ್ನು ಸಮರ್ಪಿಸಬೇಕು. ನಾಲ್ಕನೇ ಯಾಮದಲ್ಲಿ ಸಪ್ತ ಧಾನ್ಯಗಳು ಮತ್ತು ಶಂಖಪುಷ್ಪ ಇದೆರಡರ ಜೊತೆಗೆ ಬಿಲ್ವಪತ್ರೆಯನ್ನು ಸಹ ಸಮರ್ಪಿಸಿ ಪೂಜೆಯನ್ನು ಮಾಡಬೇಕು.
Shivaratri ದಿವಸ ಶಿವನಿಗೆ ಅಭಿಷೇಕ ಎಷ್ಟು ಮುಖ್ಯವೋ ಹಾಗೆ ಶಿವನ ನಾಮಾವಳಿಗಳನ್ನು ಹೇಳೋದು, ಶಿವ ಪಂಚಾಕ್ಷರ ನಕ್ಷತ್ರ ಮಾಲಾ ಸ್ತೋತ್ರ ಇರ್ಬೋದು, ಶಿವ ಬೀಜಾಕ್ಷರ ಮಂತ್ರ ಇರ್ಬೋದು, ಲಿಂಗಾಷ್ಟಕ, ರುದ್ರ ಕವಚ, ಹೀಗೆ ನಿಮಗೆ ಬರುವಂತಹ ಶಿವನ ನಾಮಾವಳಿಗಳು, ಶಿವನಿಗೆ ಸಂಬಂಧಿಸಿದಂತಹ ಶ್ಲೋಕಗಳನ್ನು ನೀವು ಹೇಳ್ಬೋದು. ಮಹಾಮೃತ್ಯುಂಜಯ ಮಂತ್ರವನ್ನು ಕನಿಷ್ಠ 108 ಬಾರಿಯಾದರೂ ಸಹ ಜಪಿಸಬೇಕು. ಇದರಿಂದ ಅನಾರೋಗ್ಯ ಸಮಸ್ಯೆಗಳಿದ್ರೆ, ಮೃತ್ಯು ಭಯ ಇದ್ದರೆ ನಿವಾರಣೆಯಾಗುತ್ತೆ. ಸಾಯಂಕಾಲ ಮಾಡುವಂತಹ ಯಾಮದ ಪೂಜೆಗಳನ್ನು ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನೀವು ಮಾಡ್ಕೊಳ್ಬೋದು. ಜೊತೆಗೆ ಮನೆಯಲ್ಲಿ ಯಾವ ರೀತಿಯಾದಂತಹ ಒಂದು ಪದ್ಧತಿಗಳಿರುತ್ತೆ ಅದನ್ನು ಅನುಸರಿಸೋದ್ರಿಂದ ತುಂಬಾ ಸುಲಭ ಆಗುತ್ತೆ. ಮತ್ತು ಯಾರೆಲ್ಲ ಉಪವಾಸವನ್ನು ಮಾಡಿ ಜಾಗರಣೆಯನ್ನು ಮಾಡಿರ್ತೀರ ಅಂತಹವರು 27ನೇ ತಾರೀಕು ಬೆಳಿಗ್ಗೆ 6:40 ನಂತರ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಮಾಡಿ ನೀವು ಪಾರಣೆಯನ್ನು ಮಾಡ್ಬೋದು. ಅದಾದಮೇಲೆ ಅವತ್ತಿನ ದಿವಸನೇ ಸಾಯಂಕಾಲ ಮತ್ತೆ ಶಿವನ ಪೂಜೆಯನ್ನು ಮಾಡಿ ಚಂದ್ರನ ದರ್ಶನವನ್ನು ಮಾಡಬೇಕು. ಆಗಷ್ಟೇ Shivaratri ಯ ಪೂರ್ಣ ಫಲ ಸಿಗೋದು. ಅಮಾವಾಸ್ಯೆ ಹತ್ತಿರದಲ್ಲೇ ಇರೋದ್ರಿಂದ ಚಂದ್ರ ಒಂದೊಂದ್ಸತಿ ಕಾಣಿಸೋದಿಲ್ಲ. ಆವಾಗ ಶಿವನ ತಲೆಯ ಮೇಲೆ ಇರುವಂತಹ ಅರ್ಧ ಚಂದ್ರಾಕೃತಿಯ ಚಂದ್ರನನ್ನು ದರ್ಶನ ಮಾಡ್ಬೋದು. ಇನ್ನು ಈ Shivaratri ಗೆ ಸಂಬಂಧಿಸಿದಂತಹ ವಿಷಯಗಳನ್ನು ನೋಡಿದಾಗ ಶಿವ ಪಾರ್ವತಿ ದೇವಿಯನ್ನ ವಿವಾಹವಾದಂತಹ ದಿವಸ ಅಂತ ಹೇಳ್ತಾರೆ. ಅದಲ್ಲದೆ ದೇವತೆಗಳು ಮತ್ತು ಅಸುರರ ನಡುವೆ ಸಮುದ್ರ ಮಂಥನ ನಡೆದಾಗ ವಿಷ ಉದ್ಭವಿಸುತ್ತೆ. ಅದನ್ನು ಶಿವ ಕುಡಿದಾಗ ವಿಷ ಗಂಟಲು ಒಳಗಡೆಯಿಂದ ಇಳಿದೇ ಇರೋ ಹಾಗೆ ಪಾರ್ವತಿ ಇಡೀ ರಾತ್ರಿ ತಡೆದಳು. ಅದಕ್ಕೋಸ್ಕರ Shivaratri ಯನ್ನು ಆಚರಿಸ್ತೀವಿ ಅಂತ. ಹಾಗೆ ಶಿವಪುರಾಣದಲ್ಲಿರುವಂತಹ ಇನ್ನೊಂದು ಮಹಾತ್ಮೆ ಅಂದರೆ ಭಗೀರಥನ ತಪಸ್ಸಿಗೆ ಮೆಚ್ಚಿ ಧರೆಗೆ ಇಳಿದಂತಹ ಗಂಗೆಯನ್ನು ಶಿವ ತನ್ನ ಜಡೆಯಲ್ಲಿ ತುಂಬಿಸಿಕೊಂಡಿದ್ದು. ಇದರಿಂದ ವಿಚಲಿತನಾದಂತಹ ಭಗೀರಥ ಗಂಗೆಯನ್ನು ಭೂಮಿಗೆ ಹರಿಸುವಂತೆ ಶಿವನನ್ನು ಪ್ರಾರ್ಥನೆ ಮಾಡ್ತಾನೆ. ಆತನ ಭಕ್ತಿಗೆ ಮೆಚ್ಚಿ ಶಿವ ಗಂಗೆಯನ್ನು ಹರಿಯಬಿಟ್ಟಿದ್ದು ಇದೇ ದಿನ ಅಂತ ಶಿವಪುರಾಣಗಳಲ್ಲಿ ಇರುವಂಥದ್ದು. ಮತ್ತು ಇನ್ನು ಶಿವನ ಆದಿ ಮತ್ತು ಅಂತ್ಯ ಹುಡುಕೋದಕ್ಕೆ ಹೊರಟಂತಹ ವಿಷ್ಣು ಮತ್ತು ಬ್ರಹ್ಮನಿಗೆ Shivaratri ಯ ದಿವಸ ಶಿವ ಲಿಂಗರೂಪಿಯಾಗಿ ದರ್ಶನ ನೀಡೋದು ಅನ್ನುವಂಥದ್ದು ಸಹ ಒಂದು ಪ್ರತೀತಿ ಇದೆ. ಇದೆಲ್ಲದರ ಜೊತೆಗೆ Shivaratri ದಿವಸ ತನ್ನನ್ನು ಪೂಜಿಸುವಂತಹ ಭಕ್ತರಿಗೆ ತಾನು ವಿಶೇಷವಾಗಿ ಅನುಗ್ರಹವನ್ನು ನೀಡೋದಾಗಿ ಸ್ವತಃ ಶಿವನೇ ಪಾರ್ವತಿಯಲ್ಲಿ ತಿಳಿಸಿದ್ದಾನೆ ಅಂತ ಶಿವಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಮಾಘ ಬಹುಳ ಚತುರ್ದಶಿಯ ರಾತ್ರಿನೇ ಶಿವ ಪಾರ್ವತಿಯನ್ನು ವರಿಸಿದ್ದು. ಹೀಗಾಗಿ ಅವತ್ತಿನ ರಾತ್ರಿ ದೇವಾನುದೇವತೆಗಳೆಲ್ಲರೂ ಸಹ ಜಾಗರಣೆಯನ್ನು ಮಾಡಿ ಗಿರಿಜಾ ಕಲ್ಯಾಣವನ್ನು ವೀಕ್ಷಿಸಿ ಶಿವ ಪಾರ್ವತಿಯರಿಬ್ಬರನ್ನು ಪೂಜಿಸಿದ್ರು. ಹಾಗಾಗಿ Jagarane ಪದ್ಧತಿ ಆಚರಣೆಗೆ ಬಂದಿದೆ. ಇವತ್ತಿನ ದಿವಸದಲ್ಲಿ ಸಾಕಷ್ಟು ಜನ Shivaratri ಇಲ್ಲ ಅಂದರೂ ಸಹ ಜಾಗರಣೆಯನ್ನು ಮಾಡ್ತಾರೆ, ಅದೇನು ಕಷ್ಟವೇ ಇಲ್ಲ. ಇವತ್ತಿನ ದಿವಸಗಳಲ್ಲಿ ನೋಡಿದ್ರೆ ಹೊಸ ವರ್ಷದ ಆಚರಣೆಗೆ 2 ಗಂಟೆ ಆದರೂ ಎಷ್ಟೋ ಜನ ಮಲಗೋದೇ ಇಲ್ಲ. ಕೈಯಲ್ಲಿ ಫೋನ್ ಇದ್ರಂತೂ ಟೈಮ್ ಆಗೋದು ಗೊತ್ತಾಗೋದೇ ಇಲ್ಲ. ಅಂತಹದ್ರಲ್ಲಿ ವರ್ಷಕ್ಕೆ ಒಮ್ಮೆ ಬರುವಂತಹ Shivaratri ದಿನ Jagarane ಮಾಡದೇ ಇರೋಕ್ಕಾಗತ್ತಾ? ತಪ್ಪದೇನೆ ಉಪವಾಸವನ್ನು ಮಾಡಿ Jagarane ಮಾಡಿ. ಜಾಗರಣೆಯನ್ನು ಮಾಡಬೇಕಾದ್ರೆ ಮಂತ್ರಗಳನ್ನು ಹೇಳೋದಕ್ಕೆ ಆಗಲಿಲ್ಲ ಅಂದರೆ ಕನಿಷ್ಠ ಪಕ್ಷ ಕೇಳಿಸಿಕೊಳ್ಳುವಂತಹ ಒಂದು ಪ್ರಯತ್ನವನ್ನಾದರೂ ಮಾಡಿ.
ಮೃಕಂಡುವಿನ ಮಗನಾದಂತಹ ಮಾರ್ಕಂಡೇಯ ಶಿವನ ವರಪ್ರಸಾದವೇ ಆಗಿದ್ರೂ ಸಹ ಆತನಿಗೆ ಆಯುಸ್ಸು ಇದ್ದುದು ಕೇವಲ 16 ವರ್ಷಗಳು ಮಾತ್ರ. ಹಾಗಾಗಿ ಬ್ರಹ್ಮನ ಸೂಚನೆಯ ಮೇರೆಗೆ ಮೃಕಂಡುವು ಮಾರ್ಕಂಡೇಯನನ್ನು ಕಾಶಿ ವಿಶ್ವನಾಥನ ಒಂದು ಸನ್ನಿಧಾನದಲ್ಲಿ ಪೂಜೆಯನ್ನು ಮಾಡೋದಕ್ಕೆ ಹೇಳ್ತಾನೆ. ಹಾಗಾಗಿ ಶ್ರದ್ಧಾಭಕ್ತಿಯಿಂದ ಮಾರ್ಕಂಡೇಯ ಶಿವನನ್ನು ಆರಾಧಿಸಿದ್ದರ ಫಲವಾಗಿ ಆತನಿಗೆ ದೀರ್ಘಾಯುಷ್ಯ ಉಂಟಾಯಿತು. ಹಾಗಾಗಿ ಮಹಾಮೃತ್ಯುಂಜಯ ಮಂತ್ರವನ್ನು ಇವತ್ತಿನ ದಿವಸ ತಪ್ಪದೇನೆ 108 ಬಾರಿಯಾದರೂ ಹೇಳಬೇಕು. ಮಕ್ಕಳು ದೊಡ್ಡವರು ಅನ್ನೋ ಹಾಗೆ ಎಲ್ಲರೂ ಮಹಾಮೃತ್ಯುಂಜಯ ಮಂತ್ರವನ್ನು ಹೇಳೋದ್ರಿಂದ ಒಳ್ಳೆ ಆರೋಗ್ಯ ಸಿದ್ಧಿಸತ್ತೆ, ನಮಗಿರುವಂತಹ ಸಕಲ ಪಾಪಗಳು ನಿವಾರಣೆಯಾಗತ್ತೆ.
ಮಹಾಶಿವರಾತ್ರಿಯ ದಿವಸ ಮನೆಯಲ್ಲಿ ಶಿವನನ್ನು ಪೂಜಿಸಲಿಕ್ಕೆ ಆಗಲಿಲ್ಲ ಅಂದರೆ ದೇವಸ್ಥಾನಗಳಿಗೆ ಹೋಗಿ ನೀವು ಪೂಜೆ ಮಾಡಿಸ್ಕೊಂಡು ಬರ್ಬೋದು. ಇವತ್ತಿನ ದಿವಸ ಒಂದೇ ಒಂದು ಬಿಲ್ವಪತ್ರೆಯನ್ನಾದರೂ ಸಹ ಶಿವಲಿಂಗದ ಮೇಲಿಟ್ಟು ಪೂಜಿಸಬೇಕು. ಆ ರೀತಿ ಮಾಡೋದ್ರಿಂದ ಸಕಲ ಯಾಗಗಳನ್ನು ಮಾಡಿದಂತಹ ಫಲ ದೊರೆಯುತ್ತೆ.
ತನ್ನನ್ನು ನಂಬಿ ಬಂದಂತಹ ಭಕ್ತರನ್ನು ಎಂದಿಗೂ ನಿರಾಸೆ ಮಾಡೋದಿಲ್ಲ ಅಂತಹ ದಯಾಮಯಿ ಶಿವ. ಹಾಗಾಗಿ ವರ್ಷಕ್ಕೊಮ್ಮೆ ಬರುವಂತಹ ಮಹಾಶಿವರಾತ್ರಿಯ ದಿವಸ ಶ್ರದ್ಧಾಭಕ್ತಿಯಿಂದ ಪೂರ್ಣ ಮನಸ್ಸಿನಿಂದ ಶಿವನನ್ನು ಆರಾಧಿಸಿ ಶಿವನಾಮಗಳನ್ನು ಜಪಮಂತ್ರಗಳನ್ನು ಹೇಳೋದ್ರ ಮುಖಾಂತರ ನಾವು ಶಿವನನ್ನು ಆರಾಧಿಸಬೇಕು. ಈ ಮಹಾಶಿವರಾತ್ರಿ ಸಮಯದಲ್ಲಿ ಶಿವ ಪಾರ್ವತಿಯರು ಭೂಲೋಕಕ್ಕೆ ಬಂದು ಸಂಚಾರವನ್ನು ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಈ ದಿವಸ ಯಾರು ನಿಷ್ಕಲ ಮನಸ್ಸಿನಿಂದ ಶಿವನಾಮ ಸ್ಮರಣೆಯನ್ನು ಮಾಡಿ ಪೂಜಿಸ್ತಾರೋ ಅವರ ಸಕಲ ಪಾಪಗಳು ಪರಿಹಾರವಾಗುತ್ತೆ.
ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್.
ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಸಹ ಶಿವನ ಸಕಲ ಆಶೀರ್ವಾದವೂ ಸಿಗಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ಸಮಸ್ತ ಲೋಕ ಸುಖಿನೋ ಭವಂತು.